ಹ್ಮ್ ಅಕ್ಕ ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ.
ಸರಿ.
ನಮ್ ತಾಯಿ ಇದ್ದಂಗೆ ನೀವು ಬರ್ರಿ, ಹತ್ರ ಬರ್ತೀನಿ.
ಯಪ್ಪ, ನಂಗ್ ಮಾತಾಡಕ್ಕೆ ಬರಲ್ಲ.
ನೀವು ಮಾತಾಡೋದೇನು ಬೇಡ. ಏನ್ ಹೆಸರು ನಿಮ್ದು?
ಸರಸ್ವತಿ.
ಸರಸ್ವತಕ್ಕ.
ಹಾ,
ಆ, ಸರಸ್ವತಕ್ಕ, ಎಷ್ಟು ವರ್ಷದ ಕೃಷಿ ಜೀವನದ ನಿಮ್ಮ ಅನುಭವ?
ನನ್ನ ಅನುಭವ ನಲ್ವತ್ತು ವರ್ಷ ಆಗಿರ್ಬೋದು.
ಹ್ಮ್ ಈ ನಿಮ್ ಸ್ವಂತ ಊರು ಯಾವ್ದು?
ನಮ್ ತಾಯಿ ಮನೆ ಕೊಂಡೂರು ಮಾದಾಪುರ ಅಂತ.
ಕೊಂಡ್ಲೂರ್ ಮಾದಾಪುರ.
ಹಾ, ಈ ಊರಿಗೆ ಬಂದು ನಲ್ವತ್ತ ನಲ್ವತ್ತೆರಡು ವರ್ಷ ಆತು.
ಈ ಊರಿಗೆ ಬಂದ ಎಷ್ಟು ವರ್ಷ ಆಯ್ತು? ಬಂದಾಗಿಂದ ಕೃಷಿ ಜಮೀನೆ.
ಹಾ,
ಹಳ್ಳಿ ಜೀವನಕ್ಕೂ ಪೇಟೆ ಜೀವನಕ್ಕೂ ಇರೋ ವ್ಯತ್ಯಾಸ ಏನು?
ಪೇಟೆ ಜೀವನದವ್ರು ಕೂತ್ಕೊಂಡೆ ಉಣ್ತಾರೆ, ಚೆನ್ನಾಗದಾರೆ. ನಾವು ಹಳ್ಳಿ ಜೀವನದವ್ರು ಕೆಲಸ ಮಾಡೇ ಉಣ್ಬೇಕು.
ಕೆಲ್ಸ ಮಾಡ್ ಮಾಡ್ ಸಾಕಾಗ್ಬಿಟ್ಟಿದೆ, ಯಾಕಾದ್ರೂ ಬೇಕಪ್ಪ ಈ ಜೀವನ ಅಂತ ಅನಿಸ್ತಾ?
ಅನಿಸ್ತದೆ.
ನಮಿಗೂ ಒಂದ್ ಪೇಟೆ ಜೀವನ ಸಿಗ್ಬೇಕಿತ್ತು ಅಂತ ಮನ್ಸಲ್ಲಿ ಒಂದು ಆಸಕ್ತಿ ಇದೆಯಾ?
ಹಾ, ಐತೈತಿ.
ಜೀವನ ಮುಗ್ದೋಯ್ತು.
ಹಾ, ಜೀವನ ಬಾಳ ಮುಗ್ದು ಹೋತು, ನಿನ್ ಕೈಯಲ್ಲಿ ಮಾಡಕ್ ಆತ ಇಲ್ಲ.
ಹ
ಒಳ್ಳೆ ತರ ಎಲ್ಲರೂ ಮುಷ್ಟಿ ಅನ್ನ ಹಾಕಿದ್ರೆ ಸಾಕು ಅನ್ನಂಗ ಆಗ್ಯದೆ.
ಎಷ್ಟ್ ಮಕ್ಳು ನಿಮಗೆ?
ಮೂರೇ ಮೂರ್ ಜನ
ಮೂರ್ ಜನ. ಪ್ರಸನ್ನ ಒಬ್ರು, ಮತ್ತೆ ಇಬ್ರು ಹೆಣ್ಮಕ್ಳು.
ಹೆಣ್ಮಕ್ಳಿಬ್ರು. ಹಾ ಹಾ, ಒಂದ್ ಕೈ ಮರ ಹೆಗ್ಗೋಡಿ ಕೊಟ್ಟಿದ್ದು, ಒಂದು ಒಬ್ಳು ಸಾಗರ.
ಮದುವೆಗೆ ಮಾಡ್ಕೊಟ್ರ? ಯಾವ ಊರಿಗೆ ಕೊಟ್ಟಿರಿ? ಹಾ, ಮತ್ತೊಂದು
ಹಾ, ಚೆನ್ನಾಗಿದ್ದಾರೆ.
ಸುಖವಾಗಿದಾರ ಮಕ್ಕಳು? ಹಳೆ ಅಂದ್ರೆ ಏನ್ ಮಾಡ್ತಿದ್ದಾರೆ?
ಹಾ, ಅಯ್ಯ ಎಂತದ?
ಅಳಿಯ ಒಬ್ರು ಕೃಷಿ.
ಕೃಷಿ,
ಒಬ್ರು ಕೃಷಿ, ಮತ್ತೊಬ್ರು
ಹಾ, ಇಂಜಿ.
ಟೊಯೋಟಾ ಇಂಜಿನಿಯರ್.
ಇಂಜಿನಿಯರ್.
ಹಾ,
ಏನ್ ಒಬ್ರಿಗೆ ಕೃಷಿ ಕೊಟ್ಬಿಟ್ರಿ, ಒಬ್ರು ಇಂಜಿನಿಯರ್ ಕೊಟ್ರಿ, ತಾರತಮ್ಯ ಮಾಡ್ದಂಗ ಆಯ್ತಲ್ಲ.
ಅವ್ರಿಷ್ಟ.
ಹ್ಮ್
ಅಂದ್ರೆ ಒಬ್ರು ಮನೇಲೇ ಇದ್ರು, ಇನ್ನೊಬ್ರು ಬೆಂಗಳೂರಲ್ಲಿ ಇದ್ರು.
ಒಬ್ರು ಮನೇಲಿ.
ಅವ್ರಿಗೆ ಹಾಗೆ ಅಲ್ಲಿ ಆ ಕಡೆನೆ ಬೆಂಗಳೂರ್ ಕಡೆನೆ ಮದ್ವೆ ಆಯ್ತು. ಇಲ್ಲಿ ಮನೇಲಿ ಇದ್ದವ್ರು ಕೃಷಿಕರ ಮದ್ವೆ ಆಯ್ತು.
ಹ್ಮ್,
ಈಗ ನಿಮ್ಮ ಯಜಮಾನ್ರು ಎಲ್ಲಿದ್ದಾರೆ?
ನಮ್ಮ ವಿಜಯ ಯಜಮಾನ್ರು ಇಲ್ಲಿ ಹಿಲ್ಕುಂಜಿ ಹೋಗ್ಯಾರಿ.
ಹಿಲ್ಕುಂಜಿ ಇದೆ.
ಹ್ಮ್,
ಈ ಮಿಷಿನ್ ಬಂದು ಬರಕ್ಕಿಂತ ಮುಂಚೆ ನಿಮ್ ಕಷ್ಟ ಹೇಗಿತ್ತು?
ಬಾರಿ ಕಷ್ಟ ಆತಿತ್ತು, ಸುಲಿಯಕ್ಕೆಲ್ಲ ಆತಿರ್ಲ, ಬಾರಿ ಕಷ್ಟ ಆತಿತ್ತು.
ಹ್ಮ್
ಮಿಷನ್ ಬಂದ್ರ ಮೇಲೆ ನಾವ್ ಅಲ್ಲಿ ಕುತ್ಕೊಂಡಾರ ಮುಸ್ಕು ಪಸ್ಕು ತೆಗಿತಾ ಇರ್ಬೋದಾ, ಕೈಯಲ್ಲಿ ಸುಲಿಯಕ್ಕೆಲ್ಲ ಆಗಲ್ಲ, ಬಹಳ ಕಷ್ಟ ಆತತಿ ಆತಿತ್ತು.
ಹ್ಮ್ ಹೌದಾ?
ಹ್ಮ್, ಈಗ ಆರಾಮಾಗ್ಯದ.
ಈಗ ಮುಂಚೆ ಎಷ್ಟ್ ಚೀಲ ನೀವು ಸುಲಿತಾ ಇದ್ರಿ, ಈಗ ಎಷ್ಟ್ ಚೀಲ ಆಗ್ತಾ ಇದೆ?
ಇಲ್ಲಪ್ಪ, ಬೆಳಿಗ್ಗೆನಿಂದ ಒಂದು ಅಂದ್ರೆ ಒಂದೊಂದು ವರ್ಷ ಎಲ್ಲ ಸುಲಿಯೋದು ಕಷ್ಟ ಇತ್ತು.
ಈಗ
ಈಗೇನಿಲ್ಲ, ಮಿಷನ್ ಹಾಕಿದ್ರೆ ಒಂದ್ ಏಳೆಂಟು ಹತ್ತು ಚೀಲ ಹೊಡಿಬೋದು.
ಅಡಿಕೆ ಗೊನೆ ಯಾರು ಕೊಯ್ತಾರೆ?
ಅಡಿಕೆ ಕೊನೆ ನಾವು ಬೇರೆ ಹತ್ರ ತಗ್ಸೋದು.
ಅಡಿಕೆ ಗೊನೆ ಕೊಯ್ಯೋರು ಬೇರೆ, ಇದು ಸುಲಿಯೋದ್ ಮಾತ್ರ ನೀವು.
ಹಾ, ಬೇರೆ. ಹಾ,
ಇದು ಕೆಂಪು ಅಡಿಕೆ ಮಾಡ್ತೀರೋ ಏನ್ ಚಾಲಿನೇ ಕೊಡ್ತಾ ಇದ್ರು ಏನ್ ಮಾಡ್ತೀರಿ?
ಚಾಲಿ ಮಾಡ್ಲ ಈ ವರ್ಷ ಎಲ್ಲ ಮಿಷನ್ಗೆ ಹಾಕದು.
ಮಿಷನಿಗೆ
ಮಿಷಿನಿಗೆ ಹಾಕಿ ಅಡಿಕೆ ಕೆಂಪುದ್ ಮಾಡ್ತೀರಾ?
ಹಾ, ಕೆಂಪುದೇ ಮಾಡಿ.
ಸೊಗರೆಲ್ಲ ಹಾಕಿ ಕೆಂಪುದು.
ಹಾ ಹಾ,
ಯಾರು ಅದೆಲ್ಲ ಕೆಲಸ ಮಾಡೋದು?
ನನ್ ಮಗ ಮಾಡ್ತಾನೆ.
ಪ್ರಸನ್ನ ಅವರೇ.
ಹ್ಮ್, ಹಾ, ಸಹಕಾರ ಕೊಟ್ಟು.
ನೀವೆಲ್ಲ ಸಹಕಾರ ಕೊಡ್ತೀರಾ? ಏನ್ ಅಡಿಕೆ ಕೊಯ್ಲು ಮಾಡಿದ್ರ ಮೇಲೆ ಈ ಖರ್ಚು ವೆಚ್ಚ ಅಂತ ಬರುತ್ತಲ್ಲ, ಈ ಹಸಿ ಅಡಿಕೆ ಕೊಟ್ರೆ ಒಳ್ಳೇದು, ಇಲ್ಲ ಸುಲ್ದಿ ಚಾಲಿ ಮಾಡ್ಕೊಟ್ರೆ ಒಳ್ಳೇದು, ಇಲ್ಲ ರಾಶಿ ಮಾಡಿ ಕೆಂಪು ಅಡಿಕೆ ಮಾಡ್ಕೊಟ್ರೆ ಒಳ್ಳೇದು?
ಹ್ಮ್, ರಾಶಿ ಮಾಡಿ ಕೆಂಪಡಿಕೆ ಮಾಡ್ಕೊಡೋದೇ ಒಳ್ಳೇದು.
ಅದ್ರ ಕೆಲ್ಸ ತುಂಬಾ ಜಾಸ್ತಿ ಆಗತ್ತಲ್ಲ, ನಾಲ್ಕು ಕಾಸು ಉಳಿಯತ್ತೆ ಅಂತ.
ಆದ್ರೂ ಪರವಾಗಿಲ್ಲ, ನಮ್ಗೆ ಅದ್ ಹಂಗ್ ಮಾಡ್ಕೊಟ್ರೆ ಹಾ ಉಳಿತದೆ ಅಂತ,
ಇರೋ ಕಮ್ಮಿ ಜಮೀನೊಳಗೆ ಕೆಲಸ ನಾವೇ ಮಾಡಿ ಆದಾಯ ಮಾಡ್ಕೊಂಡ್ರೆ ಒಳ್ಳೇದು ಅಂತ.
ಒಳ್ಳೇದು ಅಂತ ಕೊಟ್ಟು ಮಾಡ್ಸಿದ್ರೆ ನಮ್ಗೇನು ವರ್ಕೌಟ್ ಆಗಲ್ಲ.
ಹ್ಮ್ ನಿಮ್ಮ ಯಜಮಾನ್ರು ಬಂದಾಗ ಪಿತ್ರಾರ್ಜಿತ ಸೊತ್ತಲ್ಲಿ ಬಂದ್ರು ಇಲ್ಲ ಅವ್ರು ಸ್ವಯಾರ್ಜಿತ ಮಾಡಿದ ಆಸ್ತಿನೋ?
ಇದು
ಪಿತ್ರಾರ್ಜಿತನೂ ಇತ್ತು, ಸೋಯಾ.
ಸೊ ಮಾಡಿದ್ದು.
ಪ್ರಸನ್ನ ಅವ್ರ ಏನಾದ್ರು ಜಮೀನ್ ಮಾಡಿದಿರೇನ್ರಿ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ
ಈಗಿನ ಕಾಲಘಟ್ಟದಲ್ಲಿ ಜಮೀನ್ ಮಾಡಕ್ ಅಷ್ಟು ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ,
ಮುಂಚೆ ಎಲ್ಲ ಜಮೀನ್ ಮಾಡೋದು ಬಹಳ ಸಲೀಸಿತ್ತು, ಈಗೆಲ್ಲ ಆಗ್ತಾ ಇಲ್ಲ.
ಈಗ ಆಗಲ್ಲಪ್ಪ.
ಹ್ಮ್ ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್ ಏನಿಲ್ಲ, ಖುಷಿ ಅನ್ನ ಅಂತ ಹೇಳ್ಬೋದು ಅಷ್ಟೇ.
ಹ್ಮ್ ಕೃಷಿ ಬದುಕಿನಿಂದ ಏನ್ ಸಾಧನೆ ಮಾಡಿದಿರಿ ನೀವು?
ಹ್ಮ್ ಮಾಡಿದೆ ಅಂತದಿಲ್ಲ,
ಏನು ಇಲ್ಲ
ಏನಿಲ್ಲ, ಆರಾಮದೀವಿ ಅಷ್ಟೇ.
ಅಷ್ಟೇ.
ಅಂತ ಹೊತ್ತು ಕಂಬಳಿಗೂ ಹೊತ್ತು ಊಟಕ್ಕೂ ಕರೆಕ್ಟ್ ಆಗಿತ್ತು.
ಹಾ, ಕರೆಕ್ಟ್ ಆಗಿದೆ. ಹ್ಮ್
ಎರಡು ಎಕರೆ ಜಮೀನ್ ಇಟ್ಕೊಂಡು ಏನಾದ್ರೂ ಸಾಧನೆ ಮಾಡಕ್ ಸಾಧ್ಯ ಇದೆಯಾ?
ಏನು ಸಾಧನೆ ಮಾಡಕ್ ಆಗಲ್ಲ.
ಎಷ್ಟು ಎಕರೆ ಜಮೀನ್ ಇದ್ರೆ ಸಾಧನೆ ಮಾಡ್ಬೋದು?
ಒಂದ್ ಐದು ಎಕರೆ ಹತ್ತು ಎಕರೆ ಇದ್ರೆ ಮಾಡ್ಬೋದಾ? ಎರಡು ಎಕರೆ ಇದ್ರೆ ಈಗ ಕೃಷಿ ಭಾರಿ ಕಷ್ಟ ಈಗ. ಈಗ ಯಾಕಂದ್ರೆ ಅಡಿಕೆ ಫುಲ್ ರೋಗ ಇದೆ, ಎಲೆ ಚುಕ್ಕಿ ರೋಗ ಬಂದಿದೆ ಬೇರೆ. ಅಡಿಕೆ ಈಗ ಅವಾಗ ಐದು ಕ್ವಿಂಟಲ್ ಆಗ್ತಿತ್ತಂದ್ರೆ ಈ ಸರಿ ಎಲ್ಲ ಎರಡೂವರೆ ಕ್ವಿಂಟಲ್ ಬಂದ್ರೆ
ಎಲೆ ಚುಕ್ಕಿ ರೋಗಕ್ಕೆ ನಿರ್ವಹಣೆ ಏನು ಅಂತ ನಿಮ್ಮ ಅನಿಸಿಕೆ?
ಏನೂ ಇಲ್ಲ, ಅದಕ್ಕೆ ಮೆಡಿಸಿನ್ನೇ ಇಲ್ಲ. ಮೆಡಿಸಿನ್ ಎಲ್ಲೂ ನೀವು ಕೃಷಿ ಇಲಾಖೆಯಲ್ಲಿ ಕೇಳಿದ್ರು ಅದಕ್ಕೇನು ಮೆಡಿಸಿನ್ ಏನು ಇಲ್ಲ ಇಲ್ಲ.
ಜನ ಅದು ಇದೆ ಇದಿದೆ ಸುಳ್ಳು ಅದು.
ಸುಳ್ಳು ಸುಳ್ಳು ಸುಳ್ಳು.
ಅಲ್ಲ ಸಿಗುತ್ತೆ.
ಒಟ್ಟು ಸಿಗತ್ತೆ ಅಂತಾರೆ, ಅದನ್ನ ಹೊಡೆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ಯಾವ ರೈತರಿಗೂ ಅದ್ರ ಬಗ್ಗೆ ಒಂದು ಚೂರು ಒಂದು ಚೂರು ಬೆನಿಫಿಟ್ ಸಿಕ್ಕಿಲ್ಲ, ಅದರಿಂದ ಏನು ಲಾಭನೇ ಇಲ್ಲ.
ಈ ಒಂದು ರೋಗಕ್ಕೆ ಬಳಸ್ಕೊಂಡು ಜನ ದುಡ್ಡು ಮಾಡ್ತಿದಾರೆ ಅಂತೀರಾ?
ದುಡ್ಡು ಅಂತ ಪಕ್ಕ ಅದ್ರ ಬಗ್ಗೆ ಏನ್ ಡೌಟೇ ಇಲ್ಲ. ಒಟ್ಟು ಸುಮ್ನೆ ಅದನ್ನ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದಾರೆ ಅಷ್ಟೇ.
ಎಲೆ ಚುಕ್ಕಿ ರೋಗ ಬಂದ್ರೆ ಏನ್ ಅನಾಹುತ ನಿಮ್ಮ ಅನಿಸಿಕೆ?
ಅನಾಹುತ ಏನಿಲ್ಲ, ಮನುಷ್ಯ ಬದುಕೋದೇ ಕಷ್ಟ. ಹಳ್ಳಿ ಸಣ್ಣ ಪುಟ್ಟ ಸಣ್ಣ ಹಿಡುವಳಿದಾರರೆಲ್ಲ ಬ ಜೀವನ ಮಾಡೋದೇ ಕಷ್ಟ
ಎಲೆ ಚುಕ್ಕಿ ರೋಗದಿಂದ ಅಂತ ಅನಾಹುತ ಏನಾಗತ್ತೆ?
ಆಗತ್ತೆ. ಅಂದ್ರೆ ಈಗ ಹತ್ತು ಕ್ವಿಂಟಲ್ ಅಡಿಕೆ ಆಗ್ತಾ ಇರೋದು, ಈಗ ನಮ್ದೇ ಒಂದು ಹಿಂದಿನ ಸರಿ ಎಲ್ಲ ಹತ್ತು ಕ್ವಿಂಟಲ್ ಅಡಿಕೆ ಆಗಿತ್ತು, ಈ ಸರಿ ಐದು ಕ್ವಿಂಟಲ್ ಆಗೋದು ಡೌಟ್ ಇದೆ. ಆ ತರ ಅಂದ್ರೆ ಮಧ್ಯ ಮಳೆಗಾಲದಲ್ಲೇ ಹಣ್ಣಣ್ಣಾಗಿ ಉದುರು ಬೀಳುತ್ತೆ ಅಡಿಕೆ.
ಅದ್ರ
ಎಲೆ ಚುಕ್ಕಿ ರೋಗಿಯಿಂದ ಅಷ್ಟು ಸಮಸ್ಯೆ ಇದೆಯಾ?
ಚುಕ್ಕೆ ಚುಕ್ಕೆ ಆಗಿ
ಭಾರಿ ಸಮಸ್ಯೆ ಇದೆ, ಹಂಡ್ರೆಡ್ ಪರ್ಸೆಂಟ್ ಆ ರೋಗದಿಂದ ಮಲೆನಾಡು ಮಳೆ ಜಾಸ್ತಿ, ಮಳೆ ಜಾಸ್ತಿ ಪರಿಣಾಮನೇ ಜಾಸ್ತಿ.
ಏನ್ ಮಳೆ ಜಾಸ್ತಿ ಆಗಿದ್ರೆ ಆಗತ್ತಾ ಏನಿದು?
ಮಳೆ ಒತ್ತಡಕ್ಕೆ
ಇಷ್ಟು ವರ್ಷದ ಕೃಷಿ ಒಳಗೆ ಎಲೆ ಚುಕ್ಕಿ ರೋಗ ಜಾಸ್ತಿ ಬಂದ ವರ್ಷ ಯಾವುದು?
ಜಾಸ್ತಿ ಬಂದ ವರ್ಷ ಎರಡು ವರ್ಷ ಆಯ್ತು, ಅದ್ರಲ್ಲಿ ಈ ವರ್ಷ ಜಾಸ್ತಿ
ಕಳೆದ ವರ್ಷ ಮಳೆನೇ ಇರ್ಲಿಲ್ಲ.
ಮಳೆ ಇತ್ತು. ಮಳೆ ಇದ್ರೆ ಈ ಸರಿ ಭಾರಿ ಮಳೆ ಆಗಿದ್ರಿಂದ ಮತ್ತು ರೋಗ ಜಾಸ್ತಿ.
ಮಳೆ ಅಡಿಕೆಗೆ ಆಗ್ ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ಭಾರಿ ಕಷ್ಟ.
ನೀವ್ ಹೇಳೋ ಪ್ರಕಾರದಲ್ಲಿ ಎಲೆ ಚುಕ್ಕಿ ರೋಗಕ್ಕೆ ಸಮಸ್ಯೆಗೆ ಪರಿಹಾರ ಅಂತ ಶಾಶ್ವತ ಪರಿಹಾರ ಇಲ್ಲ.
ಶಾಶ್ವತ ಪರಿಹಾರ ಯಾರು ಕೊಟ್ಟರು ಇಲ್ಲ. ನಾವು ಅದನ್ನೆಲ್ಲ ಸ್ಪ್ರೇ ಮಾಡಿ ನೋಡಿದೀವಿ, ಅದರಿಂದ ಏನು ಪ್ರಯೋಜನ ಆಗಿಲ್ಲ.
ಹ್ಮ್ ಈಗ ಎಲೆ ಚುಕ್ಕಿ ರೋಗ ಬಿಟ್ಟು ಈಗ ಕಾಯಿ ಚುಕ್ಕಿ ರೋಗ ಬ
ಕಾಯಿಗೆ ಹಾ ಕಾಯಿಗೆ ಚುಕ್ಕಿ ಶುರುವಾಗಿದೆ ರೋಗ.
ಈಗ ನಿಮ್ದು ಜಮೀನೊಳಗೆ ಎಷ್ಟು ಇಳುವರಿ ಬರ್ತಾ ಇದೆ?
ಇಳುವರಿ ಒಂದು ಎಂಟು ಒಂಬತ್ತು ಕ್ವಿಂಟಲ್ ಹತ್ತು ಕ್ವಿಂಟಲ್ ಅಡಿಕೆ ಆಗೋದು.
ಹ್ಮ್
ಈ ಎಲೆ ಚುಕ್ಕಿ ರೋಗ ಬಂದ್ಮೇಲೆ ಒಂದು ಐದು ಕ್ವಿಂಟಲಿಗೆ ಬಂದಿದೆ.
ಈಗ ನೀವು ಎಷ್ಟು ಎರಡು ಎಕರೆ ತೋಟದಲ್ಲಿ ಆ, ಒಂದ್ ಎಕರೆ ಏನೋ ಹಳೆ ತೋಟ ಅಂದ್ರೆ ಅದೆಷ್ಟು ವರ್ಷ ಆಯ್ತು ಮಾಡಿ?
ಹ್ಮ್ ಅದೊಂದು ಮೂವತ್ತು ವರ್ಷ ಆಯ್ತು, ಇಪ್ಪತ್ ಮೂವತ್ತು ವರ್ಷ. ಹ್ಮ್ ಹ್ಮ್ ಹಾಗೆ ಅದೊಂದು ಆರು ಏಳು ವರ್ಷ ಆಯ್ತು ಅಷ್ಟೇ.
ಇಪ್ಪತ್ತೈದು ಮೂವತ್ತು ವರ್ಷ ಆಗಿರ್ಬೇಕು. ಮತ್ತೊಂದು ತೋಟ? ಹಾ ಹಾ ಯಾಕೆ ಅದು ಅದಕ್ಕೆ ಇದಕ್ಕೆ ಎಷ್ಟು ಎಷ್ಟು ಡಿಫ್ರೆನ್ಸ್ ಬಂತಲ್ಲ?
ಅಂದ್ರೆ ಮೊದಲು ಗದ್ದೆ ಇತ್ತಲ್ಲ, ಗದ್ದೆ ಊಟಕ್ಕೋಸ್ಕರ ಗದ್ದೆ ಇಟ್ಕೊಂಡಿದ್ವಿ. ಅಂದ್ರೆ ಅವರೆಲ್ಲ ತೋಟ ಹಾಕಿದ್ರು, ಮತ್ತೆ ಮಧ್ಯೆ ಗದ್ದೆ ಇಂಪ್ರೂವ್ಮೆಂಟ್ ಆಗ್ತಿರಲ್ಲ ಅಂತ ಹೇಳಿ ಅದಕ್ಕೂ ತೋಟ ಹಾಕಿದ್ರು.
ಈ ತರ ಮಿಷಿನು ನಿಮ್ಮಂತ ಎರಡ್ ಎಕರೆ ಮೂರ್ ಎಕರೆ ಜಮೀನವ್ರು ಮಾಡ್ಬೇಕೋ ಬೇಡ?
ಮಾಡ್ಬೇಕು, ಭಾರಿ ಒಳ್ಳೇದು.
ಅನುಕೂಲ ಅವರಿಗೆ, ಎಲ್ಲ ಕೆಲಸಕ್ಕೂ ಪ್ರಯೋಜನ ಆಗುತ್ತೆ.
ನೋಡಿ, ಮುಕ್ತ ಮನಸ್ಸಿನ ನಿಮ್ ಜೊ- ನಮ್ ಜೊತೆಗೆ ನೀವು ಸಂವಹನ ಮಾಡಿದ್ರಿ, ಮಾತಾಡಿದಿರಿ, ನೀವು ನಿಮ್ಮಲ್ಲಿ ಅನು ಇರುವ ಅನಿಸಿಕೆ ಅಭಿಪ್ರಾಯ ತಿಳಿಸಿದ್ರಿ. ನಿಮಗೆ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ನಾವಿವತ್ತು ಹೊಸನಗರ ತಾಲೂಕಿನ ಹಿಲ್ಕುಂಚಿ ಗ್ರಾಮದಲ್ಲಿದ್ದೀವಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಆ, ನಮ್ಮ ಪ್ರಸನ್ನ ಅವರ ತಾಯಿಯವರು, ಅವರ ಅಪ್ಪಾಜಿ ಎಲ್ಲೋ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದಾರೆ ಹಿಲ್ಕುಂಚಿಗೆ ಏನೋ ಕೆಲಸದ ನಿಮಿತ್ತ, ಹಾಗಾಗಿ ಅವ್ರು ಸಿಕ್ಕಿಲ್ಲ. ಆ, ಇಲ್ಲೊಂದು ಗಮನಾರ್ಹ ವಿಷಯ ಏನಂತ ಹೇಳಿದ್ರೆ, ಕೃಷಿ ಜಮೀನ್ ಇದ್ದವ್ರು ಎರಡು ಎಕರೆ ಮೂರ್ ಎಕರೆ ಏನಾದ್ರು ಜಮೀನ್ ನಿಮಗಿದ್ರೆ ಈ ತರ ಅಡಿಕೆ ಸುಲಿಯಕ್ಕೆ ಕಷ್ಟ ಆಗ್ತಾ ಇದೆ, ನೀವು ಏಕಾಂಗಿಯಾಗಿ ನೀವೇ ತಗೊಬರ್ಬೋದು. ಈ ತರ ತಂದಾಗ ಕೆಲಸಗಾರರ ಕಷ್ಟದಿಂದ ನೀವು ಉಳಿತೀರಿ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ ಜೀವನದಲ್ಲೂ ಸಹ ಈ ತರ ಒಂದು ಅಡಿಕೆ ಸುಲಿಯುವ ಯಂತ್ರ ನಿಮ್ ಮನೆಗೂ ಸಹ ಬರ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಗೆ ಈ ಕಾರ್ಯಕ್ರಮಕ್ಕೆ ಮುಕ್ತ ಮನಸ್ಸಿನಿಂದ ನಮ್ಮ ಪ್ರಸನ್ನ ಅವರ ಕುಟುಂಬ ಸಹಕರಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Okay sir, thank you.